ಜಿಲ್ಲಾ ಪಂಚಾಯಿತಿ ಮತ್ತು ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಸೈಬರ್ ಕ್ರೈಂ ಜಾಗೃತಿ ಕುರಿತ ಸಾಕ್ಷ್ಯಚಿತ್ರ ಪ್ರದರ್ಶನವನ್ನು ರಾಯಚೂರು ನಗರದಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ಈ ವೇಳೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ, ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ ಈಶ್ವರ್ ಕಾಂದೂ, ಸಹಾಯಕ ಆಯುಕ್ತ ಗಜಾನನ ಬಾಳೆ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.
ಕಾಲ ಬದಲಾದಂತೆ ನಾಗರಿಕತೆ ಬದಲಾಗ್ತಾ ಹೋಗುತ್ತೆ.
ಶಿಕ್ಷಣ ಇಲಾಖೆ ಮತ್ತು ಬೇರೆ ಬೇರೆ ಇಲಾಖೆ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆಡಳಿತ ಮುಖಾಂತರ ನಾವು ಮತ್ತೊಮ್ಮೆ ಸರಿ ಧನ್ಯವಾದ.
ಈ ವೇಳೆ ಎಂ ಪುಟ್ಟಮಾದಯ್ಯ ಸೈಬರ್ ಅಪರಾಧ ಕುರಿತು ಹಿರಿಯ ನಾಗರಿಕರು, ಮಹಿಳೆಯರು, ವಿದ್ಯಾರ್ಥಿಗಳು ಎಚ್ಚರ ವಹಿಸಬೇಕು ಎಂದು ಕರೆ ನೀಡಿದರು.
ಕೂಡ ಅದು ಅಥವಾ ನಮ್ಮ ದುರಾಸೆಯನ್ನು ಕೂಡ ಅದು ನಮ್ಮನ್ನ ಇಂದು ಈ ಸಿಸ್ಟಮ್ ಮುಂದಾಗ್ತಾ ಇದೆ. ಅದರ ಸಂಬಂಧ ಈಗ ತಾವು ನೋಡ್ತೀರಿ. ಮತ್ತೆ ಇಲ್ಲಿ ಒಂದಷ್ಟು ಕೆಲವು ಜನ ಮಾತ್ರ ಇದ್ದೀವಿ. ಅಟ್ಲೀಸ್ಟ್ ನಾವು ಒಬ್ಬೊಬ್ಬರು ಹತ್ತು ನೂರು ಜನಕ್ಕೆ ಇದನ್ನ ಪಾಸ್ ಮಾಡಿ ಮನವರಿಕೆ ಮಾಡಿಕೊಟ್ರೆ ಇದರಿಂದ ಶ್ರಮ ಸಾರ್ಥಕ ಆಗುತ್ತೆ.
ಈಶ್ವರ್ ಕಾಂದೂ, ಇಪ್ಪತ್ತೊಂದನೇ ಶತಮಾನ ಬಹುತೇಕ ತಂತ್ರಜ್ಞಾನದ ಶತಮಾನವಾಗಿದೆ. ತಂತ್ರಜ್ಞಾನಗಳನ್ನು ಬಳಸಿಕೊಂಡು ಅಪರಾಧ ಕೃತ್ಯಗಳೂ ಹೆಚ್ಚುತ್ತಿವೆ. ಸರ್ಕಾರ ಮತ್ತು ಇಲಾಖೆಗಳು ಅಪರಾಧ ತಡೆಗೆ ಹಲವಾರು ಕ್ರಮಗಳನ್ನು ಕೈಗೊಂಡಿವೆ. ಆದರೂ ಸೈಬರ್ ಅಪರಾಧಿಗಳು ವಂಚನೆ ಎಸಗಲು ಹೊಸ ಹೊಸ ದಾರಿಗಳನ್ನು ಹುಡುಕುತ್ತಿದ್ದಾರೆ ಎಂದು ಹೇಳಿದರು.
ಇದು ಎಲ್ಲ ಪ್ರಗತಿ ಆದ ನಂತರ ನಮ್ಮ ಇದು ಕ್ರಿಮಿನಲ್ಸ್, ಅಧಿಕಾರಿ, ಅಪರಾಧಿಗಳು ಅವರು ಕೂಡ ಅದರಲ್ಲಿ ಸ್ವಲ್ಪ ಅದೇ ಟೆಕ್ನಾಲಜಿ ಯೂಸ್ ಮಾಡಿ ನಮಗೆ ಬೇರೆ ಬೇರೆ ಹಂತದಲ್ಲಿ ಚಾಲೆಂಜ್ ಪ್ರಸ್ತುತ ಮಾಡ್ತಾ ಇದ್ದಾರೆ.
ಗಜಾನನ ಬಾಳೆ, ಅಪರಾಧಿಗಳು ಹತ್ತು ಹಲವು ಆಸೆ ಮತ್ತು ಪ್ರಲೋಭನೆಗಳನ್ನು ತೋರಿಸಿ ವಂಚನೆ ಎಸಗಲು ಪ್ರಯತ್ನಿಸುತ್ತಾರೆ. ಇದರಿಂದ ವಿದ್ಯಾರ್ಥಿಗಳು ದೂರವಿರಬೇಕು ಎಂದು ಎಚ್ಚರಿಕೆ ನೀಡಿದರು.
ಸೊ ನಮ್ಮಲ್ಲಿ ಆಸೆ ಹೀಗೆ ಯಾವುದಾದ್ರೂ ಮೆಸೇಜ್ ಬಂತು, ನಿಮಗೆ ಇಷ್ಟು ಕೋಟಿ ಲಾಟ್ರಿ ಹೊಡೆದಿದೆ, ನಿಮಗೆ ಕಾರ್ ಲಾಟ್ರಿ ಹೊಡೆದಿದೆ, ದಯವಿಟ್ಟು ಅದಕ್ಕೆ ಮರಳಕ್ಕೆ ಹೋಗಬೇಡಿ.